Bakrid ಹಬ್ಬ ಬಂತಂತ ಹೇಳಿದ್ರೆ ಬೆಂಗಳೂರಿನ JC ನಗರದಲ್ಲಿರುವ ಈ ರಸ್ತೆಗಳ ಬದಿಗಳಲ್ಲಿ ಕುರಿಗಳ ದಂಡೆ ಕಂಡು ಬರುತ್ತೆ. ರೈತರು ತಾವು ಸಾಕಿದ ಕುರಿಗಳನ್ನ ನೇರವಾಗಿ ಇಲ್ಲಿ ತಂದು ಬಕ್ರೀದ್ ಹಬ್ಬದಂದು ಮಾರಾಟ ಮಾಡುವ ಒಂದು ಪ್ರಕ್ರಿಯೆ ಇಲ್ಲಿ ವರ್ಷಂಪ್ರತಿ ಕಂಡು ಬರುತ್ತೆ. ರೈತರಿಗೆ ಬಕ್ರೀದ್ ಹಬ್ಬ ಅಂತ ಹೇಳಿದ್ರೆ ಅವರು ಸಾಕಿದ ಒಂದು ಏನು ಕುರಿಗಳಿದೆ, ಒಳ್ಳೆ ಆದಾಯ ತಂದು ಕೊಡುವ ಒಂದೊಂದು ಹಬ್ಬವಾಗಿದೆ. ಬನ್ನಿ ಹಾಗಾದ್ರೆ ರೈತರೊಂದಿಗೆ ನೇರವಾಗಿ ಕೇಳೋಣ, ಎಷ್ಟು ಆದಾಯವನ್ನು ಅವರು ಪಡೆಯುತ್ತಾರೆ ಅನ್ನುವಂಥದ್ದು ನೇರವಾಗಿ ಅವರನ್ನೇ ಕೇಳೋಣ ಬನ್ನಿ.
ನಮ್ಮೂರಿಗೆ ಒಂದು 70 ಕುರಿ ತೆಗೆದೀವಿ. ಕುರಿ ಬನ್ನೂರು, ನಾಟಿ, ಆಡು ಎಲ್ಲ ತಂದ್ವಿ. 20,000ದಿಂದ 25,000 ತನಕ 15,000ದಿಂದ ನಡೀತಾ ಇದೆ.
ತಾಲೂಕಿನಿಂದ ನಾವು ಬಂದಿದ್ದೀವಿ. ಬಕ್ರಿ ಹಬ್ಬ ನಮ್ಗೆ ಏನೋ ಒಂಥರ ಖುಷಿ, ನಮಗೆ ಭಾಳ ಆಸೆ. ನಮಗೆ ದುಡ್ಡು ಕಾಸಿನ ಮುಖ್ಯ ಅಲ್ಲ, ನಮ್ಗೆ ಏನೋ ಒಂಥರ ಪ್ರೀತಿ ವಿಶ್ವಾಸ. ಈ ಬಕ್ರಿ ಹಬ್ಬಕ್ಕೂ ನಮಗೂ ಒಂಥರ ಏನೋ ಅನುಭವ ಸಂಬಂಧ.
ಬಕ್ರಿ ಹಬ್ಬ ಮಾತ್ರ ಒಂದು ತಿಂಗಳೆಲ್ಲ ಇಲ್ಲೇ ವ್ಯಾಪಾರ ಮಾಡ್ತೀವಿ ಸರ್. 20,000, 28,000, 30,000 ರೂಪಾಯಿ ಕೇಳ್ತಾ ಇದ್ದಾರೆ. ನಾವು ಅದು 40,000, 35,000 ರೂಪಾಯಿ ನಾವು ತಂದಿದ್ದೀವಿ. ಆದರೆ ರೇಟು ಸ್ವಲ್ಪ ಕಮ್ಮಿನೇ ಕೇಳ್ತಾ ಇದ್ದಾರೆ ಸರ್.
ಒಂದು ಕುರಿಗೆ ಬಂದು 28, 29,000 ಹೇಳ್ತಾ ಇದ್ದೀನಿ. ವ್ಯಾಪಾರ ಚೆನ್ನಾಗಿದೆ.
ಅಮೀನ್ಗಡಿಂದ ತೊಗೊಂಡು ಬಂದಿರೋದು ಇದೆಲ್ಲ 55,000 ರೂಪಾಯಿ, 40,000 ರೂಪಾಯಿ, 30,000 ರೂಪಾಯಿ ಹಂಗೆ ಮಾಡ್ತಾಯಿದ್ದೀನಿ. 100 ಕುರಿ ತೊಗೊಂಡು ಬಂದಿದ್ದು 25,000 ರೂಪಾಯಿ ಇದು ಒಂದು, ಅದು 26,000 ರೂಪಾಯಿ.
ಅಣ್ಣ, ಇದು ಮಂಚಪಲ್ಲಿನಿಂದ ಬಂದಿರೋ ಕುರಿಗಳು 18ರಿಂದ 23,000ವರೆಗೂ ಐತೆ. ಫುಲ್ ರೇಟ್ ಚೀಪ್ನಲ್ಲಿ ಐತೆ, ಚೆನ್ನಾಗೈತೆ ಕುರಿಗಳು.
ಇದು ಎಲ್ಲ ನಮ್ಮ ಕುರಿಗಳು. ಬಿಳೆ ಮರಿ ಬನ್ನೂರ್ದು ಇದೆ, ಆಮೇಲೆ ಸಿರಾದು ಇದೆ, ಆಮೇಲೆ ಎಲ್ಲ ಬಾರಿ ಮರಿ 27,000ದಿಂದ 32,000 ಗಂಟ ಮರಿ ಇದೆ. ಬಹಳ ಚೆನ್ನಾಗಿದೆ.
ಬಕ್ರಿ ಹಬ್ಬಕ್ಕೆ ಮರಿ ಬೇಜಾನ್ ಸಿಗ್ತಾ ಇದ್ದಾವೆ. ರೇಟು ಸ್ವಲ್ಪ ಹೆಚ್ಚು ಕಮ್ಮಿ ಇದೆ, ಆರಾಮಾಗಿ ಪರ್ಚೇಸ್ ಮಾಡ್ಬೋದು. ವರ್ಷ ವರ್ಷ ಬರ್ತಾ ಇದೆ ಮರಿ ಇಲ್ಲಿ ಬೇಜಾನು. ಆದ್ರೆ ಈ ಸರಿ ಅಲ್ಲಿ ಪಾಳ್ಯದಲ್ಲಿ ಜಾಗ ಇಲ್ಲ ಅಂತ ಎಲ್ಲ ಈ ಕಡೆಗೆ ಹಾಕ್ಬಿಟ್ಟಿದ್ದಾರೆ.
लेना आगा तो शेरा लेना भाई, हमारा पास आना है, शेरा आना हो तो अभी उतर रही शेरा. ಅಲ್ಲಿ दो है सामने के दो शेरा अंदर इंसो मीनगढ़ के शेरा इनो सभी खाली लाइफ में 60 5 70 आती इनो सभी खाली लल्ले जाना बर्फी बर्फी का कुछ आता है.